Bagalkot ಜಿಲ್ಲೆಯ ಇಳಕಲ್ ನಗರದಲ್ಲಿ ಅತಿ ವೇಗವಾಗಿ ಬೈಕ್ ಚಲಾಯಿಸುವ ಸವಾರರ ಮೇಲೆ ಸೋಮವಾರದಂದು ಮಧ್ಯಾಹ್ನ 12 ಗಂಟೆಗೆ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಎಸ್.ಆರ್.ನಾಯಕ್ ಓಡೋಡಿ ಬೈಕ್ ಸವಾರರನ್ನ ಹಿಡಿದು ಬಿಸಿ ಮುಟ್ಟಿಸಿದ್ದಾರೆ. ತಮ್ಮ ಸಿಬ್ಬಂದಿಯೊಂದಿಗೆ ಕಂಠಿ ಸರ್ಕಲ್‌ದಲ್ಲಿ ಜೆಂಡಾ ಊರಿದ ಅವರು, ಕಾನೂನು ಮುರಿದು ಬೈಕ್ ಚಲಾಯಿಸುವ ಸವಾರರಿಗೆ ಸ್ಥಳದಲ್ಲಿಯೇ ದಂಡ ಹಾಕಿ ಪಾವತಿ ಕೊಡುತ್ತಿದ್ದರು. ತ್ರಿಬಲ್ಗಿಂತ ಹೆಚ್ಚಿನ ರೈಡ್ ಮಾಡುವ ಸವಾರರು, ಎಚ್ಆರ್ಎಸ್ಪಿ ನಂಬರ್ ಪ್ಲೇಟ್ ಇಲ್ಲದವರು, ಮೊಬೈಲ್ನಲ್ಲಿ ಮಾತನಾಡುತ್ತಾ ಹೊರಟವರು, ಹೆಲ್ಮೆಟ್ ಧರಿಸದವರು, ಕಾಗದ ಪತ್ರ ಇಟ್ಟುಕೊಳ್ಳದವರನ್ನ ನಿರ್ದಾಕ್ಷಿಣ್ಯವಾಗಿ ಹಿಡಿದು ಅವರಿಂದ ದಂಡವನ್ನ ವಸೂಲಿ ಮಾಡಿದರು. ವರದಿಗಾರರು ನಬಿ ಹುಣಚಗಿ, Janadhwani news, Ilkal.
ನಡಿ, ಎದಕ್ ನೋಡ್ತಿದಿ? ಅಯ್ಯೋ, ನನ್ ಬರ್ತೈತಿ. ನನ್ಗೆ ಭಾಳ ಚಂದ ಬರ್ತೈತಿ ಕಸ್ಕೊಳಕ. ಕಸ್ಕೊಳಕ್ ನಂಗೆ ಭಾಳ ಚಂದ ಬರ್ತೈತಿ. ಸುಮ್ ಸೀದಾ ನೋಡ್ರಿ ಆ ಕಡೆ. ನಡ್ರಿ, ಅಲ್ಲಿ ಸೈಡಿಗೆ ಹಾಕ್ರಿ. ಎಷ್ಟು ಸರಿ ಹೇಳ್ಬೇಕು ನಿಮ್ಗೆ? ಎಷ್ಟು ಅವೇರ್ನೆಸ್ ಮಾಡ್ಬೇಕು ನಾವು? ನಾವು ಒಂದು DL ಇರಂಗಿಲ್ಲ, ಒಂದ್ ಏನೂ ಇರಂಗಿಲ್ಲ. ನಡ್ರಿ, ಅದು ಹೋಗ್ರಿ. ಅಲ್ಲಿ ತಗೊಂಬಾ, ರಿಸಿಪ್ಟ್ ತಗೊಂಬ, ಚಾವಿ ತಗೊಂಡ್ ಹೋಗ್ಬೇಕು ನಡ್ರಿ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.